Hello, good evening friends, ಹೇಗಿದ್ದೀರಿ? ನಾನು ಸೂಪರ್ಬಾಗಿದ್ದೇನೆ. ಇವತ್ತು ನಿಮ್ಮನ್ನು ಒಂದು ಸೂಪರ್ಬಾದ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ನಾನು ಕಟೀಲ್ ಹೋಗುವ ರೋಡಲ್ಲಿದ್ದೇನೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೇನೆ, ತಾವು ಆನಂದಿಸಿ. ಮಂಗಳೂರಿಂದ ಹದಿನೈದು ಕಿಲೋಮೀಟರ್, ಮೂಡುಬಿದ್ರೆಯಿಂದ ಬರೀ ಒಂದು ಹತ್ತು ಕಿಲೋಮೀಟರ್, ಏರ್ಪೋರ್ಟ್ ಹತ್ತಿರ ಸಹ ಇದೆ. ನೀವೆಲ್ಲರೂ ಈ ಪ್ಲೇಸಿಗೆ ಬರಬೇಕು. ಹೋಗೋಣ, ಆನಂದಿಸೋಣ ಈ ಬ್ಯೂಟಿಫುಲ್ ಪ್ಲೇಸನ್ನು. ನೋಡಿ ಯಾವ ರೀತಿ ಇದೆ ಅಂತ ಈ ರೋಡ್, ನಿಡ್ಡೋಡಿ ರೋಡ್, ಕಟೀಲಿಗೆ ಹೋಗುವ ರೋಡ್. ಕಟೀಲಲ್ಲಿ ಬರುವವರಿಗೆ ಇಲ್ಲಿ ಒಂದು ಸೌಂದರ್ಯ ಪ್ಯಾಲೇಸ್ ಅಂತ ಇದೆ. ಇಲ್ಲಿ ನಾವು ಉಳ್ಕೋಬಹುದು. ಯಾರೆಲ್ಲ ದೂರದಿಂದ ಬರ್ತೀರಿ ಅವರಿಗೆ ಉಳ್ಕೊಳ್ಳುವ ಜಾಗ ಕೊಡ್ತಾರೆ. ಹೋಟೆಲ್ ಇದೆ, ಲಾಡ್ಜ್ ಇದೆ. ಮತ್ತು ಇದು ಕಟೀಲಿಗೆ ಹೋಗುವ ರೋಡ್ ನೋಡಿ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇದು ಕಟೀಲು ಬಸ್ ಸ್ಟ್ಯಾಂಡ್. ಇಲ್ಲಿ ಎಲ್ಲ ಬಸ್ಸಸ್ಗಳು ಇಲ್ಲಿ ಬರ್ತವೆ. ಮಂಗಳೂರಿಂದ, ಮೂಡುಬಿದ್ರೆಯಿಂದ, ಒಂದು ಮೂಡುಬಿದ್ರೆಯಿಂದ ಬರ್ತದೆ ಮತ್ತು ಈ ಕಡೆ ಮಂಗಳೂರಿಂದ ಬರುವ ರೋಡ್.
ಕಟೀಲು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರೇಕ್ಷಣಿಕ ಸ್ಥಳದಲ್ಲಿ ಒಂದು. ನಂದಿನಿ ನದಿಯ ದಂಡೆಯ ಮೇಲಿರುವ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಜಿಲ್ಲೆಯ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದು. ಜಿಲ್ಲೆಯ ಅನೇಕ ದೇವಾಲಯಗಳಂತೆ ಕಟೀಲು ದೇವಾಲಯವು ವಿದ್ಯಾದಾನ ಮತ್ತು ಅನ್ನದಾನಗಳನ್ನು ನೀಡುತ್ತಿದೆ. ಈ ದೇವಸ್ಥಾನವು ನಂದಿನಿ ಎಂಬ ಒಂದು ಪುಟ್ಟ ನದಿಯ ಮಧ್ಯದಲ್ಲಿರುವ ಒಂದು ಸಣ್ಣ ದ್ವೀಪದಲ್ಲಿ ನೆಲೆಗೊಂಡಿದೆ.
ನೋಡಿ, ನಾನು ಆವಾಗ ಸೇತುವೆ ತೋರಿಸಿದ್ದು, ಅದೇ ನೀರು ಇಲ್ಲಿ ಹರಿದು ಬರ್ತಾ ಇದೆ. One of the beautiful falls ಅಂತ ಹೇಳ್ಬಹುದು. ನೋಡಿ, ನಮ್ಮ ಕಟೀಲ್ ದೇವಸ್ಥಾನದಲ್ಲಿ ಒಂದು ಫಾಲ್ಸೇ ಇದೆ. ನೀವೆಲ್ಲೂ ಕೂಡ ಹೋಗ್ಬೇಕಂತ ಇಲ್ಲ, ಎಲ್ಲೇ ಫಾಲ್ಸ್ ನೋಡ್ಬೋದು. ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿ. ಅಲ್ಲಿ ದೇವಸ್ಥಾನಕ್ಕೆ ದೇವಸ್ಥಾನ ಕೂಡ ಇದೆ. ಒಂದು ಹೋಲಿ ಪ್ಲೇಸ್ ಅಂತ ಹೇಳ್ಬಹುದು. ಇದೊಂದು ಫೇಮಸ್ ದೇವಸ್ಥಾನ ಇಡೀ ನಮ್ಮ ಭಾರತದಲ್ಲಿ. ನೀವು ಕೂಡ ಬನ್ನಿ ಇಲ್ಲಿ ಟೈಮ್ ಇರುವಾಗ. ಸೇವಾ ಕೌಂಟರ್ ಇಲ್ಲಿ ನೋಡಿ, ಈ ದೂರ ಡ್ರೆಸ್ ಹಾಕಬೇಕು.
ಬನ್ನಿ ಒಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆ ಯಾವ ರೀತಿ ಇದೆ ಅಂತ ನೋಡೋಣ. Oh my God, what a beautiful view. ಇಲ್ಲಿ ನೋಡಿ ಯಾವ ರೀತಿ ನೀರು ಬಂದಿದೆ ಅಂತ. ದೇವಸ್ಥಾನದ ಒಳಗಡೆ ಬರ್ತಾ ಇದೆ ನೀರು, ಸೂಪರ್ಬಾಗಿ ಕಾಣ್ತಾ ಇದೆ ಅಲ್ಲ. ನೋಡಿ, ಅಲ್ಲಿ ಒಂದು ಸೇತುವೆ ಇದೆ, ಜನಗಳು ಹೋಗ್ತಾ ಇದ್ದಾರೆ, ಅದರ ಅಡಿಯಲ್ಲಿ ನೀರು ಹರಿದಾಡ್ತಾ ಇದೆ ನೋಡಿ. ನನಗೆ ಭಾರಿ ಖುಷಿ ಆಯಿತು. ನಾನು ಎಲ್ಲಿ ಕೂಡ ನೋಡಲಿಲ್ಲ ಟೆಂಪಲ್ನ ಒಳಗಡೆ ನೀರು ಫಾಲ್ಸ್ ಇರುವಂಥದ್ದು. ಪವಿತ್ರತೆಯ ಜಾಗದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲಿನಲ್ಲಿ ಒಂದು ಫಾಲ್ಸೇ ಇದೆ. ಬಹಳ ಖುಷಿ ಆಯಿತು ಈ ಫಾಲ್ಸ್ ನೋಡಿ. ನೀವು ಬಂದರೆ ಖಂಡಿತ ಮನಸ್ಸಿಗೆ ಶಾಂತಿ ಸಿಗ್ತದೆ. ಒಂದು ಪೀಸ್ಫುಲ್ ಅಟ್ಮಾಸ್ಫಿಯರ್ ಅಂತ ಹೇಳ್ಬಹುದು. One of the beautiful temples. ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ಅಂತ ನೋಡಿ. ಎಲ್ಲ ಆಫೀಸ್ ಸ್ಟಾಫ್ ಕೂಡ ಇದ್ದಾರೆ. ಏನೆಲ್ಲ ಬೇಕು ನಿಮಗೆಲ್ಲ ಅಸಿಸ್ಟ್ ಮಾಡ್ತಾರೆ ಇಲ್ಲಿ ಆಫೀಸ್ ಸ್ಟಾಫ್. ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ. ಒಳಗಡೆ ವಿಡಿಯೋ ಮಾಡಲಿಕ್ಕಿಲ್ಲ, ಇಲ್ಲಿ ಹೊರಗಡೆ ಮಾಡಬಹುದು ಅಂತ ಹೇಳಿದ್ದಾರೆ. ಹಾಗೆ ಹೊರಗಡೆ ಮಾತ್ರ ತೋರಿಸ್ತಾ ಇದ್ದೇನೆ ಈ ವಿಡಿಯೋವನ್ನು. ಇಲ್ಲಿ ನೋಡಿ ಶ್ರೀ ನಾಗದೇವರ ಸನ್ನಿಧಿ. ಇಲ್ಲಿ ನೋಡಿ ಯಾವ ರೀತಿ ನೀರಿದೆ ಅಂತ ನೋಡಿ. ಬನ್ನಿ ಕೆಳಗಡೆ ಹೋಗೋಣ. ಸಾಬೂನು ಬಳಸಿ ಸ್ನಾನ ಮಾಡಬಾರದು, ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಸ್ನಾನ ಮಾಡಬಹುದು, ಆದರೆ ಸೋಪ್ ಯೂಸ್ ಮಾಡ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಸೋಪ್ ಯೂಸ್ ಮಾಡ್ಲಿಕ್ಕಿಲ್ಲ ನೋಡಿ. ಇಲ್ಲಿ ಸ್ನಾನ ಮಾಡಬಹುದು ನೀವು ಬಂದು, ಆದ್ರೆ ಸೋಪನ್ನು ಯೂಸ್ ಮಾಡ್ಲಿಕ್ಕಿಲ್ಲ. ಯಾವ ರೀತಿ ನೀರಿದೆ ಅಂತ ನೋಡಿ. ನನಗೆ ಭಾರಿ ಖುಷಿ ಆಯ್ತು ಇಲ್ಲಿ ಬಂದು ನೋಡಿ. ಇಲ್ಲಿ ಸ್ನಾನ ಮಾಡಬಹುದು, ಆದ್ರೆ ಸೋಪ್ ಯೂಸ್ ಮಾಡ್ಲಿಕ್ಕಿಲ್ಲ. ಅಲ್ಲಿ ಬ್ಯಾರಿಕೇಡ್ಸ್ ಹಾಕಿದ್ದಾರೆ, ಅದರ ಒಳಗಡೆ ಸ್ನಾನ ಮಾಡಬಹುದು. ಅಲ್ಲಿ ನೀವು ಆ ಕಡೆ ಸ್ನಾನ ಮಾಡಿದ್ರೆ ಸೀದಾ ಮಂಗಳೂರಿಗೆ ಹೋಗಿ ತಲುಪ್ತೀರಿ ತಲುಪ್ತೀರಿ. ಹಾಗೆಯೇ ಇಲ್ಲಿ ಮಾತ್ರ ಸ್ನಾನ ಮಾಡಲಿಕ್ಕೆ.
ದೇವಸ್ಥಾನಕ್ಕೆ ಬಂದ್ರೆ ನಿಮಗೆ ಫಾಲ್ಸ್ ಕೂಡ ನೋಡ್ಬಹುದು, ದೇವರ ದರ್ಶನ ಕೂಡ ಮಾಡಬಹುದು, ಈ ನೀರಲ್ಲಿ ಸ್ನಾನ ಕೂಡ ಮಾಡಬಹುದು. ನೋಡಿ ಅಲ್ಲೆಲ್ಲ ಯಾವ ರೀತಿ ಕಟ್ಟಿದ್ದಾರೆ ಅಂತ, ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ, ಒಂದು ಸಿಸ್ಟಮ್ಯಾಟಿಕ್ ಆಗಿ ಕಟ್ಟಿದ್ದಾರೆ. ಇದೊಂದು ಫೇಮಸ್ ದೇವಸ್ಥಾನ, ನಿಮಗೆ ಗೊತ್ತಿರಬಹುದು. ಕಟೀಲ್ ದೇವಸ್ಥಾನ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತದೆ, ಇಡೀ ಪ್ರಪಂಚಕ್ಕೆ ಗೊತ್ತಿರ್ತದೆ. ತುಂಬಾ ಜನರು, ಪ್ರಪಂಚದ ಜನರೆಲ್ಲ ಬರ್ತಾರೆ ಇಲ್ಲಿ, ವಿಸಿಟ್ ಮಾಡ್ತಾರೆ. ಇನ್ನೊಂದು ವೇ ಇದೆ ಮೇಲೆ ಹೋಗ್ಲಿಕ್ಕೆ. ಹಾಗೆ ಅಲ್ಲಿಂದ ನೀರು ಬರ್ತಾ ಇದೆ ನೋಡಿ. ಫುಲ್ಲು ನೀರಿದ್ದೇ ಶಬ್ದ, ಕೇಳಲಿಕ್ಕೆ ಸಹ ಖುಷಿ ಆಗ್ತದೆ ನೀರಿದ್ದು ಶಬ್ದ. ನೋಡಿ ಯಾವ ರೀತಿ ನೀರಿನ ಫೋರ್ಸ್ ಇದೆ ಅಂತ. ಇಲ್ಲಿ ವೇ ಟು ಡೈನಿಂಗ್ ಹಾಲ್, ಆ ಕಡೆ ಡೈನಿಂಗ್ ಹಾಲ್ ಇದೆ ಅಂತೆ. ಮತ್ತೆ ಗಾರ್ಡನ್ ಕೂಡ ಮಾಡಿದ್ದಾರೆ ಇಲ್ಲಿ ಒಳಗಡೆ, ನೋಡಬಹುದು ಯಾವ ರೀತಿ ಗಾರ್ಡನ್ ಇದೆ ಅಂತ. ಭೋಜನ ಶಾಲೆಗೆ ಹೋಗುವ ದಾರಿ ನೋಡಿ, ಇಲ್ಲಿ ಭೋಜನಕ್ಕೆ ಹೋಗುವ ದಾರಿ. ಇಲ್ಲಿ ನೋಡಿ ಯಾವ ರೀತಿ ಗಾರ್ಡನ್ ಇದೆ ಅಂತ. ಭಾರಿ ಖುಷಿ ಆಯ್ತು ನನಗೆ ಇಲ್ಲಿ ಬಂದು. ನಾನು ಫಸ್ಟ್ ಟೈಮ್ ನೋಡುದು, ನಾನು ನೋಡ್ಲೇ ಇಲ್ಲ. ಮಂಗಳೂರಲ್ಲಿದ್ದು ಕೂಡ ನಾನು ನೋಡ್ಲಿಲ್ಲ. ಇವತ್ತು ನನಗೆ ನೋಡ್ಲಿಕ್ಕೊಂದು ಭಾಗ್ಯ ಸಿಕ್ಕಿತಂತ ಹೇಳ್ಬಹುದು. ದೇವರೇ ಮಾಡಿದ್ದಾರೆ ಆ ಭಾಗ್ಯವನ್ನು. ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಹಾಗೇನೆ ಶೇರ್ ಮಾಡಿ ಈ ವಿಡಿಯೋವನ್ನು. ನೀವು ಶೇರ್ ಮಾಡಿದರೆ ಮಾತ್ರ ನಮಗೆ ಖುಷಿ ಆಗ್ತದೆ, ಯಾಕೆಂದರೆ ನಮಗೆ ನೆಕ್ಸ್ಟ್ ವಿಡಿಯೋಸ್ ಮಾಡಬಹುದು. ನೀವು ಶೇರ್ ಮಾಡಿದರೆ ನಮಗೆ ಕೂಡ ಖುಷಿ. ನೋಡಿ, ನಾವು ಊಟವನ್ನು ಹಾಳು ಮಾಡಲಿಕ್ಕಿಲ್ಲ. ನಾವು ತಿನ್ನುವ ಒಂದೊಂದು ಅಗುಳು ದೇವರ ಪ್ರಸಾದ. ಇಲ್ಲಿ ನೋಡಿ ಎಲಿಫ್ಯಾಂಟ್ ಇದೆ. ಇಲ್ಲಿ ಒಂದು ಕಟೀಲಿದ್ದು ಎಲಿಫ್ಯಾಂಟ್, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲಿಫ್ಯಾಂಟ್. ನನಗೆ ಹೆದರಿಕೆ ಆಗ್ತಾ ಇದೆ ಹತ್ತಿರ ಹೋಗ್ಲಿಕ್ಕೆ. ನೋಡಿ, ಹತ್ತಿರ ಹೋಗ್ಬಹುದಾ?
ಆಚೆ ಹೋಗ್ಬೋದು ಅವರು.
ಹಾ, ಬರ್ತೀರಾ?
ಹಾ, ಬ-
ನೋಡಿ, ಈ ಆನೆಯನ್ನು ನೋಡುವ ಹುಡುಗ ಇದ್ದಾನೆ ನೋಡಿ. ಪಾಪ ನನಗೆ ತೋರಿಸಿದ ಆನೆಯನ್ನು, ನನಗೆ ತುಂಬ ಹೆದರಿಕೆ ಆಯಿತು. ಆದರೆ ಇವನಿಗೆ ಹೆದರಿಕೆ ಇಲ್ಲ, ಯಾಕೆಂದರೆ ಡೈಲಿ ನೋಡುವವನು. ಇಲ್ಲಿ ನೋಡಿ, ಹತ್ತಿರ ಬರ್ತಾ ಇದೆ ನೋಡಿ, ಯಾವ ರೀತಿ ತೋರಿಸಿದ್ದಾನಂತ. ಭಾರಿ ಖುಷಿ ಆಯಿತು. Thank you. ನೀವು ದಿನಾಲು ನೋಡುದಾ ಈ ಆನೆಯನ್ನು?
ಏನು ಮಾಡಲ್ಲ ನಾವು.
ದಿನಾಲು ನೋಡ್ತೀರಾ?
ದಿನ ನೋಡ್ತೀವಿ ನಾವು. ನಾವು ದಿನ ಸಹ ನೋಡ್ತೀವಿ.
ಯಾವ ರೀತಿ ಆರೈಕೆ ಮಾಡ್ತೀರಿ ಆನೆಯನ್ನು?
ಆನೆಯನ್ನು ಒಳ್ಳೆ ಬೆಳಗ್ಗೆ ಆದ್ರೆ ಸ್ನಾನ ಮಾಡ್ತೀವಿ. ನೋಡಿ ನೋಡಿ ನೋಡಿ, ಯಾವ ತರ ಇದು ಇದು ಮಾಡ್ತಾನೆ ನೋಡಿ.
ಹೌದಾ? ಹಾ ಹಾ.
ಸಾಕು ಸಾಕು ಬಿಡು.
ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ?
ನಾನು ಒಂದು ಐದು ವರ್ಷ ಆಯ್ತು ಇಲ್ಲಿಂದ.
ಹೌದಾ? ಮುಂಚೆ ನಿಮ್ಮ ತಂದೆಯವರಿದ್ರಾ?
ನಾನು ಇಲ್ಲಿ ಕೆಲಸ ಮುಂಚೆ ಮುಂಚೆ ಆ ಮುಂಚೆ ನನ್ನ ತಂದೆಯವರು, ನನ್ನ ಮಾವನವರು ಎಲ್ಲ ಇದ್ರು.
ಹಾ ಹಾ. ಹೌದಾ?
ಹಾ ಹಾ, ಹಾಸನ.
ನಿಮ್ಮ ಊರೆಲ್ಲಿ? ಹಾಸನದಿಂದ ಬಂದದ್ದ? ಈ ಆನೆ ಎಲ್ಲಿಂದ?
ಹಾ,
ಹಾಸನದಿಂದ ತಕೊಂಡು ಬಂದ್ರಾ?
ಇಲ್ಲ ಇಲ್ಲ, ಇದು ಹುಬ್ಳಿಂದ.
ಹುಬ್ಳಿಯಿಂದ. ಎಷ್ಟು ವರ್ಷ ಆಯ್ತು ಇಲ್ಲಿ ಎಲಿಫೆಂಟ್?
ಹಾ, ಇಲ್ಲಿಗೆ ಬಂದು ಇದು ಮೂವತ್ತೆಂಟು ವರ್ಷ ಆಯ್ತು.
ಮೂವತ್ತೆಂಟು ವರ್ಷ ಆಯ್ತಾ? ಓ, ಮೂವತ್ತೆಂಟು ವರ್ಷ.
ಮೂವತ್ತೆಂಟು ವರ್ಷ ಆಯ್ತು. ಹಾ,
ನಿಮ್ಮ ಅಂದ್ರೆ ಇಡೀ ಕುಟುಂಬದವರು ನೋಡ್ತಾ ಇದ್ರು ಹಾಗೆ ಅದು.
ನೋಡ್ತಾ ಇದ್ರು ನೋಡ್ತಾ ಇದ್ರು. ಈಗ ನಾವು ಇಲ್ಲಿ ಕೆಲಸಕ್ಕೆ ಸೇರಿದ್ವಿ.
ಹೌದಾ? ಏನು ಉಪದ್ರ ಏನು ಮಾಡುದಿಲ್ಲ ಅಲ್ಲ?
ಏನು ಉಪದ್ರ ಏನು ಮಾಡುದಿಲ್ಲ. ಇವನು ಕುತ್ಕೊಳ್ಳಿಕ್ಕೆ ಹೇಳಿದ್ರೆ ಕುತ್ಕೊಳ್ತಾನೆ, ಆ ಮಲಗ್ಲಿಕ್ಕೆ ಹೇಳಿದ್ರೆ ಮಲಗ್ತಾನೆ, ಏನ್ ಟೆನ್ಷನ್ ಇಲ್ಲ.
ಹೌದಾ? ನಿಮ್ಮ ಖುಷಿ ಅಲ್ಲ?
ಹಾ ನೋಡಿ, ಈಗ ನೋಡಿ, ಇನ್ನ ಇಲ್ಲ ನೋಡಿ, ಇನ್ನ ನೋಡಿ, ಏನು ಮಾಡುತ್ತಿಲ್ಲ.
ಹಾ,
ಆ, ಹಾಗೆ ನೋಡಿ, ಏನು ಮಾಡ್ತಿಲ್ಲ.
ಹೌದಾ?
ಸ್ನಾನ ಮಾಡ್ಲಿಕ್ಕೆ ಹೀಗೆ ಕೂತ್ಕೊಂಡ್ರೆ ಎದಳಲ್ಲ.
ಹಾ, ಎಲ್ಲಿ ಸ್ನಾನ ಎಲ್ಲಿ ಮಾಡಿಸುವುದು?
ಇದು ಒಳಗೆ,
ಹೌದಾ? ಮತ್ತೆ ಯಾವಾಗ ಹೊರಗಡೆ ಕರ್ಕೊಂಡು ಹೋಗ್ತೀರಿ?
ಹೊರಗಡೆ ಸಾಯಂಕಾಲ ಒಂದು ಆರು ಆರೂವರೆ ಮೇಲೆ.
ಎಲ್ಲಿ? ಇಲ್ಲಿ ಹೊರಗಡೆ ರೋಡಿಗೆಯಾ?
ಆ ಹೊರಗಡೆ ಒಳ ಅಲ್ಲಿ ಅಲ್ಲಿ ತನಕ ರೋಡ್ ತನಕ ಕರ್ಕೊಂಡು ಹೋಗ್ತೀವಿ.
ಹೌದಾ?
ಹಾ, ಹೊರಗಡೆ ಅಂದ್ರೆ ಇಲ್ಲಿಂದ ಕರ್ಕೊಂಡು ಹೋಗಲ್ಲ, ಅಲ್ಲಿಂದ ಕರ್ಕೊಂಡು ಹೋಗ್ತೀವಿ ಮೇಲಿಂದ.
ಹಾ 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 ಹಾ. ಮತ್ತೆ ಏನೆಲ್ಲ ಫುಡ್ ಕೊಡುವುದು?
ಫುಡ್ಡು ಇದು ನಮ್ಮ ಭತ್ತ ಭತ್ತದು ಇದು ಉಂಟಲ್ಲ, ನೋಡಿ ನೋಡಿ ಹೇಗೆ ಮಾಡ್ತೀವಿ ನೋಡಿ.
ಹಾ ಹಾ ಹಾ.
ಹಾ, ನೋಡಿ, ಹಾ ಭಾರಿ ಖುಷಿ ಆಗ್ತಾ ಉಂಟು ಅವನಿಗೆ.
ಭಾರಿ ಖುಷಿ ಆಗ್ತದಲ್ಲ ನಮ್ಮ ನನಗೆ ಅದ್ರ ಹೆದರಿಕೆ ಆಗ್ತದೆ.
ಹಾ ಹಾ, ನೀ ಒಳಗೆ ಬಾ ಅಂತ ಹೇಳ್ತಾ ಇದ್ದಾನೆ. ಹಾ ಹಾ, ನೀನು ಒಳಗೆ ಬಾ ಅಂತ ಹೇಳ್ತಾ ಇದ್ದಾನೆ.
ಹೌದಾ? ಹಾ, ನೀವು ಅತ್ಯ ತುಂಬಾ ಆ, ಇದರ ಜೊತೆನೆ ಟೈಮ್ ಸ್ಪೆಂಡ್ ಮಾಡುದು.
ಹಾ, ಟೈಮ್ ಪಾಸ್ ಪಾಸ್ ಮಾಡ್ಬೋದು. ಹಾ, ಬೆಳಗಿಂದ ಸಾಯಂಕಾಲ ತನಕ ಬೆಳಗ್ಗೆ ಒಂದು ಸ್ನಾನ ಮಾಡ್ತೀವಿ, ಮತ್ತೆ ಸಾಯಂಕಾಲ ಒಂದು ಸ್ನಾನ ಮಾಡ್ತೀವಿ.
ಹೌದಾ? ಹಾ ಹಾ. ಹೌದಾ?
ಹಾ, ಒಂದು ಆರು ಗಂಟೆ ನಂತರ ಸ್ನಾನ ಮಾಡ್ತೀವಿ.
ಹಾ ಹಾ ಹಾ. ಹೌದಾ? ಮತ್ತೆ ಮೆರವಣಿಗೆ ಎಲ್ಲ ಕರ್ಕೊಂಡು ಹೋಗುದಿಲ್ವಾ?
ಹಾ, ಕರ್ಕೊಂಡು ಹೋಗ್ತೀವಿ. ಅದು ಇದು ಮೇ ನಮ್ಮ ನಾ ಎಲ್ಲ ನಾಳೆ ಇದು ಶುಕ್ರ ಶುಕ್ರವಾರ ಶುಕ್ರವಾರ ಹಾ, ನಾಗರ ಪಂಚಮಿಗೆ ಅಲ್ಲಿಗೆ ಅಲ್ಲಿರ್ತಾನ ಅವನು.
ನಾಳೆ ಇದೆಯಾ? ಶುಕ್ರವಾರ ಕರ್ಕೊಂಡು ಹೋಗುದಾ? ಆ, ಎಲ್ಲ ಅಲ್ಲಿ ಹೊರಗಡೆ ರೋಡಲ್ಲಿ.
ಹಾ, ಅಲ್ಲಿರ್ತಾನೆ ಅಲ್ಲಿರ್ತಾನೆ ಮಿಡ್ಲಲ್ಲಿ.
ಹೌದಾ?
ಹಾ, ಅಲ್ಲಿರ್ತಾನೆ ನಾಳೆ.
ಓ, ಆ ಜನಗಳಿಗೆಲ್ಲ ಮೀಟ್ ಆಗ್ತಾನಲ್ಲ?
ಹಾ, ಮೀಟ್ ಆಗ್ತಾನ.
ಹಾ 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 ಹಾ.
ಹಾ, ಏನು ಕಿರಿಕಿರಿ ಇಲ್ಲ ಅವನು. ಕುತ್ಕೊಳ್ಳಿ ಹೇಳಿದ್ರೆ ಕುತ್ಕೊಳ್ತಾನೆ, ನಿಂತ್ಕೊಳ್ಳಕ್ಕೆ ಹೇಳಿದ್ರೆ ನಿಂತ್ಕೊಳ್ತಾನೆ.
ಹೌದಾ? ಹಾ, ಹಾ, ಹಾ.
ಹಾಗೆ.
ತುಂಬ thank you ಅಣ್ಣ, ಭಾರಿ ಖುಷಿ ಆಯಿತು.
ಆಯ್ತು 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 ಆಯ್ತು.
thank you ಅಣ್ಣ. ಆಯಿತು, ಆಗಲಿ, ಒಳ್ಳೇದಾಗಲಿ ಆಯಿತಾ. ಮತ್ತೆ ನಿಮ್ಮ ಎಜುಕೇಷನ್?
ಬಿಸಿನೆಸ್ ನಾನು ಹತ್ತೊಂಬತ್ತು. ಹಾ ಹಾ, ಮಾಡ್ತಾ ಇದ್ದೀನಿ.
ಹೌದಾ, ಮಾಡ್ತಾ ಇದ್ದೀರಾ? ಒಳ್ಳೇದಾಗಲಿ ಆಯಿತಾ, ಒಳ್ಳೆ ಎಜುಕೇಷನ್ ಮಾಡಿ.
ಆಯ್ತು ಆಯ್ತಾ ಆಯ್ತು ಆಯ್ತು
ನನಗೆ ಭಾರಿ ಖುಷಿ ಆಯಿತು, ಪ್ರೀತಿಯಿಂದ ಮಾತಾಡಿದಿರ ನೀವು ಆಯಿತಾ. Thank you ತುಂಬ.
ಆಯ್ತು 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 ಆಯ್ತಣ್ಣ ಆಯ್ತಣ್ಣ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಎಲ್ಲ ದನಗಳಿವೆ. ಗೋಮಾತೆ ಅಲ್ಲ, ಗೋಮಾತೆ ಹೇಳುವುದಲ್ಲ.
ಹಾ, ಗೋಮಾತೆ.
ಭಾರಿ ಖುಷಿ ಆಯಿತು ನೋಡಿ.
ಹಾ, ಅದು ನೋಡಿ, ಅದು ಅದು ನೋಡಿ ಅದನ್ನು.
ಹಾ, ಆ ದೊಡ್ಡದಿದೆ ಅಲ್ಲ ಅದು?
ಹಾ, ಅದು ದೊಡ್ಡದುಂಟು ಬಿಳಿದು. ಹಾ.
ಅಲ್ಲ.
ಎಲ್ಲ ಇದು ಮತ್ತೆ ಇನ್ನೊಂದು ಎರಡು ಅಲ್ಲಿ.
ಹಾಲೆಲ್ಲ ಕೊಡ್ತದ್ಯಾ?
ಹಾ, ಹಾಲೆಲ್ಲ ಹಾಲೆಲ್ಲ ಕೊಡ್ತದೆ.
ಹಾಲೆಲ್ಲ ಕೊಡ್ತದ್ಯಾ?
ಹಾಲೆಲ್ಲ ಹೆಣ್ಣು ಹೆಣ್ಣು ಇದು ಕೊಡ್ತದೆ, ಗಂಡು ಕೊಡಲ್ಲ.
ಹಾ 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 ಎಲ್ಲಿ ಅಲ್ಲ, ಮೇಯಿಸ್ಲಿಕ್ಕೆ ಎಲ್ಲಿ ಕರ್ಕೊಂಡು ಹೋಗುದು?
ಮೇಯ್ಸ್ಲಿಕ್ಕೆ ಕರ್ಕೊಂಡು ಹೋಗಲ್ಲ, ಇಲ್ಲಿ ಇಲ್ಲೇ ಹಾಕುದು.
ಇಲ್ಲೇ ಹಾಕುದಾ ಫುಡ್ ಎಲ್ಲ?
ಫುಡ್ ಎಲ್ಲ ಫುಡ್ ಎಲ್ಲ ಅಂದ್ರೆ ಹುಲ್ಲೆಲ್ಲ ಉಂಟಲ್ಲ, ಹಾ, ಅದೇ ಹಾಕುದು.
ಹೊರಗಡೆ ಕರ್ಕೊಂಡು ಹೋಗುದಿಲ್ಲ ಅಲ್ಲ? ಆ, ಅದೇ ಹಾಕುದಲ್ಲ.
ಹ್ಮ್ ಇದೆಲ್ಲ ಮರಿ.
ಹಾ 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 ಹಾ. ಆ ಇದೆಲ್ಲ ಮರಿ ಅಲ್ಲ, ಹೌದೌದು. ಇಲ್ಲಿ ನೋಡಿ, ಹೌದೌದು, ಮರಿಗಳು ಇವೆ ನೋಡಿ.
ಇದು ಇದು ಅದು ಎರಡು ಮ- ಎಲ್ಲ ಮರಿ. ನೋಡಿ, ಅದು ಹೆಣ್ಣು, ಅದು ಬಿ- ಬಿಳಿದು ಕಾಣ್ತಾ ಉಂಟಲ್ಲ, ಅದೇನು ಅಲ್ಲಿ ಮಾತ್ರ ಹೋಗಿ ನೋಡಿ ನೋಡಿ ಮಾತ್ರ ನೋಡಿ.
ಹಾ ಹಾ ಹಾ, ಹೌದೌದು. ಹಾ ಹಾ. ಸೀರೆ ಫೋಟೋ ಕೌಂಟರ್ ನೋಡಿ. ನಿಮಗೆ ಸೀರೆ ಏನಾದರೂ ತಕೊಳ್ಳಿಕ್ಕಿದ್ರೆ ಇಲ್ಲಿದೆ ನೋಡಿ. ಸಾರಿ ಫೋಟೋ ಕೌಂಟರ್ ಎಲ್ಲ ಸಾರೀಸ್ಗಳು ಕೂಡ ಇವೆ. ಹೊರಡುವ ಟೈಮ್. ಎಂಜಾಯ್ ಮಾಡಿದಿರಲ್ಲ ವಿಡಿಯೋ? ನಾನು ಆದಷ್ಟು ತೋರಿಸಿದ್ದೇನೆ, ಒಳಗಡೆ ಎಲ್ಲ ತೋರಿಸಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ವಿಡಿಯೋ ಮಾಡಲಿಕ್ಕಿಲ್ಲ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಇದ್ದರೆ, ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ರವಿರಾಜ್ ಚಾನಲಿಗೆ. ಹಾಗೆಯೇ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಬಾಯ್ ಬಾಯ್.